ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, Eichar ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಟ್ಟಿದ್ರಲ್ಲ, ಮಾಡಲ್ ಎಷ್ಟು ಗಾಡಿ?
ಹೌದ್ರಿ. ಗಾಡಿ ಎರಡ್ ಸಾವಿರ ಹದಿನಾರು.
ಹದಿನಾರ?
ಹ್ಞೂ ರೀ.
ಓನರ್ ಎಷ್ಟಾಗಿದ್ದಾರೆ?
ಹದಿನೆಂಟು ರಿಜಿಸ್ಟ್ರೇಷನ್ ರೀ.
ಹದಿನಾರು ಹದಿನೆಂಟಾ?
ಹ್ಞೂ ರೀ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓರ್ ಓನರ್ ರೀ, ಇದು ಮೂರನೇ ಓನರ್ ರೀ.
ಮೂರು ಓನರ್ ಆಗಿದ್ದಾರೆ.
ಹಾಂ, ನಾವು ಮೂರನೇ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಆಗ ರನ್ನಿಂಗ್ ಐತ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ನೋಡ್ರಿ ಸರ.
ಹಾಂ.
ಹ್ಞೂ, ಇನ್ಶೂರೆನ್ಸ್ ಪಾಸಿಂಗ್ ಅದ್ರಿ, ಇನ್ಶೂರೆನ್ಸ್ ಅದ್ರಿ.
ಟೈರ್ Tyre condition?
Tyre condition ಅದ್ರಿ. ನಡಿನ ಟೈರ ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಅದ ರೀ.
ಹಾಂ.
ಹ್ಮ್ ಮುಂದಿನ ಏನದ ಐವತ್ತು ಪರ್ಸೆಂಟ್ ಅದ ರೀ.
ಎಷ್ಟು ಎಚ್ ಪಿ ಗಾಡಿ ಇದು?
ಇದು ನಲವತ್ತೈದು ಎಚ್ ರೀ.
ನಲವತ್ತು ಎಚ್ ಪಿ. ಇಂಜಿನ್ ಒಂದಿನ ಕೊಡ್ತಾ ಇರೋದು?
ಓ ರೀ, ಮೂರು ಅರವತ್ತು ಬಂದ್ರೆ ಕೊಡಮ್ಮ ಸರ್.
ಇಂಜಿನ್ ಒಂದಿನ ಕೊಡ್ತಾ ಇರೋದು?
ಹಾಂ, ಇಂಜನ್ ಒಂದೇ ರೀ, ಮತ್ತೆ ಏನೂ ಅಟ್ಯಾಚ್ಮೆಂಟ್ ಇಲ್ಲ ರೀ ಅದಕ್ಕೆ.
ಇಂಜಿನ್ ಒಂದೇ.
ಹ್ಞೂ ರೀ.
ಗಂಟೆ ಎಷ್ಟು ಎಷ್ಟು ಗಂಟೆ ಹೊಡಿದೆ ಗಾಡಿ?
ಗಾಡಿ ಎಷ್ಟು ಗಂಟೆ ಹೊಡಿತೇನ್ರಿ ಸರ್, ನೋಡಿಲ್ಲ ನಾನು, ಮೀಟ್ರ ನೋಡಿ ಹೇಳ್ತೀನಿ ರೀ.
ಗಂಟೆಗೆ ಎಷ್ಟು ತಗೊಳ್ತಾನೆ ಡೀಸೆಲ್ ಗಾಡಿ?
ಒಂದು ಎರಡು ಎರಡುವರೆ ತೋತ್ರಿ ಸರ್.
ಎರಡು ಎರಡುವರೆ ತಗೊಳುತ್ತೆ.
ಹ್ಞೂ ರೀ, ನೇಗಿಲಿ ಪೈಲಿ ಇಟ್ರೆ ಎರಡುವರೆ ತೋತ್ರಿ, ಉಳ್ಕಾರ್ ಎರಡು ತೋತ್ರಿ.
ಲೊಕೇಶನ್ ಗಾಡಿ ಇರೋದು?
ಇದು ಬಿಜಾಪುರ ಜಿಲ್ಲಾ ರೀ, ತಾಳಿಕೋಟಿ ತಾಲೂಕ, ಬೆಕಿನಾಳ್ ರೀ.
ಹಾಂ ಹಾಂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಇದು ಮೂರು ಅರವತ್ತು ರೀ.
ಮೂರು ಅರವತ್ತು?
ಹ್ಞೂ ರೀ.
ಮೂರು ಅರವತ್ತು.
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಅಷ್ಟೇ ರೀ ಸರ್, ಒಂದು ಐದು ಐದು ಸಾವಿರ ರೂಪಾಯಿ ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ.
ಈಗ ಮೂರು ಅರವತ್ತು ಹೇಳ್ತಾ ಇದ್ದೀರಾ?
ಹ್ಞೂ ರೀ, ಸುಮ್ಮನೆ ಉದ್ದು ಕೇಳಿ ಬಿಟ್ಟು ಕೊಟ್ರೆ ಅದನ್ನ ಕೊಟ್ಟ ಕೊಟ್ಟಂಗ ತೊಗೊಳಂಗಿಲ್ಲ.
ಹ್ಞೂ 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 ಎರಡು ಸಾವಿರದ ಹದಿನಾರು ಹದಿನೆಂಟು.
ಹ್ಞೂ ಹ್ಞೂ ರೀ, ಹದಿನಾರರಾಗ ಗಾಡಿ ಆಗೈತೆ ಬಂದದ್ರಿ, ಹದಿನೆಂಟರಾಗ ರಿಜಿಸ್ಟ್ರೇಷನ್ ಆಗಿದೆ ಗಾಡಿ.
ಹ್ಞೂ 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 ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಇದು ಬಿಜಾಪುರ ಜಿಲ್ಲಾ ರೀ, ತಾಳಿಕೋಟಿ ತಾಲೂಕು.
ತಾಳಿಕೋಟೆ ತಾಲೂಕು.
ಬೆಕಿನಾಡ್ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ರೀ ಸರ್, ಓಕೆ ರೀ.
Thank you ಅಣ್ಣ.
Thank you.